ನಮಸ್ತೆ. ಮಹಾಶಿವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಶಿವಪೂಜೆಗೆ ಬಿಲ್ವಪತ್ರೆ ಹೇಗೆ ಮತ್ತು ಎಷ್ಟು ಅರ್ಪಿಸಬೇಕು? ಗಣಪತಿಯನ್ನು ಪೂಜಿಸುವಾಗ ಗರಿಕೆ ಅರ್ಪಿಸುವುದು ಶ್ರೇಷ್ಠ. ಅದರಂತೆಯೇ ಶಿವಪೂಜೆಯಲ್ಲಿ ಬಿಲ್ವಪತ್ರೆ ಇರಲೇಬೇಕು. ಎಲ್ಲ ಶಿವ ದೇವಾಲಯಗಳಲ್ಲಿ ಬಿಲ್ವಪತ್ರೆ ಗಿಡವನ್ನು ನೆಟ್ಟು ಬೆಳೆಸಲಾಗುವುದು. ಬಿಲ್ವಪತ್ರೆಯನ್ನು ಬಳಸುವುದಕ್ಕೂ ಕೆಲವೊಂದು ನಿಯಮವಿದೆ. ಶಿವಪೂಜೆಯಲ್ಲಿ ಅರ್ಪಿಸುವ ಬಿಲ್ವಪತ್ರೆ ಹೇಗಿರಬೇಕು, ಹೇಗೆ ಅರ್ಪಿಸಬೇಕು ಎಂದು ನೋಡೋಣ ಬನ್ನಿ. ಶಿವಪೂಜೆಗೆ ಬಿಲ್ವಪತ್ರೆ ಎಲೆ ಹೇಗೆ ಆಯ್ಕೆ ಮಾಡಬೇಕು? ನೀವು ಶಿವನ ಪೂಜೆಗೆ ಬಿಲ್ವಪತ್ರೆ ಎಲೆ ಕೊಯ್ದು ತರುವಾಗ ಎಲ್ಲ ಎಲೆ ತರುವಂತಿಲ್ಲ. ಆ ಎಲೆಯ ಮೇಲೆ ಯಾವುದೇ ಬಿಳಿ ಚುಕ್ಕೆ ಇರಬಾರದು. ಎಲೆಯ ರಂಧ್ರ ಮಾಡಬಾರದು. ಅಲ್ಲದೆ ಒಂದೊಂದೇ ಎಲೆ ಕೀಳಬಾರದು. ನೀವು ಬಿಲ್ವಪತ್ರೆ ಎಲೆ ಆಯ್ಕೆ ಮಾಡುವಾಗ ಆ ದಂಟಿನಲ್ಲಿ ಮೂರು ಎಲೆ ಜೊತೆಯಾಗಿ ಇರಬೇಕು. ಎಲೆ ಹರಿದು ಹೋಗಿದ್ದರೆ ಅಂತಹ ಎಲೆ ಬಳಸಬಾರದು. ಏಕೆ ಮೂರು ಎಲೆ ಜೊತೆಗಿರುವಂತೆ ನಾವು ಎಲೆಗಳನ್ನು ಕೀಳಬೇಕು? ಬಿಲ್ವಪತ್ರೆ ಮೂರು ಎಲೆ ಶಿವನ ಮೂರನೇ ಕಣ್ಣಿನ ಮಹತ್ವ ಹೇಳುತ್ತದೆ. ಶಿವ ಮೂರನೇ ಕಣ್ಣು ಬಿಟ್ಟರೆ ಈ ಜಗತ್ತು ಸುಟ್ಟು ಭಸ್ಮವಾಗುತ್ತದೆ ಎಂದು ಹೇಳಲಾಗುವುದು. ಮೂರನೇ ಕಣ್ಣು ಜ್ಞಾನದ ಸಂಕೇತ ಕೂಡ ಹೌದು. ದೇವ ಅಸುರರ ನಡುವೆ ಯುದ್ಧ ನಡೆದಾಗ ಶಿವನು ಮಾರಕಾಯುಧಗಳನ್ನು ತಮ್ಮ ದೇಹದೊಳಗೆ ಹೀರಿಕೊಳ್ಳುತ್ತಾನೆ. ಅದುವೇ ಮೂರನೇ ಕಣ್ಣು ಎಂದು ಹೇಳಲಾಗುವುದು. ಮೂರು ಎಲೆಗಳನ್ನು ಈ ಅರ್ಥಗಳನ್ನು ಕೂಡ ಸೂಚಿಸುತ್ತದೆ. ಮೂರು ಎಲೆಗಳನ್ನು ಏಕೆ ಅರ್ಪಿಸಬೇಕು ಎಂಬುದನ್ನು ಹೀಗೆ ಕೂಡ ವಿಶ್ಲೇಷಿಸಲಾಗುವುದು. ಈ ಮೂರು ಎಲೆಗಳು ತಾಮಸ ಅಂದರೆ ದೇಹ, ರಜಸ ಅಂದರೆ ಭಾವನೆ, ಸಾತ್ವಿಕ ಅಂದರೆ ಬುದ್ಧಿ, ಇದನ್ನು ಸೂಚಿಸುತ್ತದೆ ಎಂದು ಹೇಳಲಾಗುವುದು. ಶಿವರಾತ್ರಿಯ ದಿನದಂದು ಬಿಲ್ವಪತ್ರೆ ಎಲೆ ಕೀಳಬೇಡಿ. ಸೋಮವಾರದ ದಿನ ಶಿವರಾತ್ರಿಯ ದಿನ ಬಿಲ್ವಪತ್ರೆ ಎಲೆ ಕೀಳಬೇಡಿ. ಒಮ್ಮೆ ಶಿವಲಿಂಗಕ್ಕೆ ಈ ಅರ್ಪಿಸಿದ ಬಿಲ್ವಪತ್ರೆ ಎಲೆಯನ್ನು ಮತ್ತೊಮ್ಮೆ ಬಳಸಬಾರದು. ಬಿಲ್ವಪತ್ರೆ ಎಲೆಯನ್ನು ಕೀಳುವಾಗ ಸ್ನಾನ ಮಾಡಿ ಮಡಿ ಬಟ್ಟೆ ಧರಿಸಿ ನಂತರ ಕೀಳಿ. ಸ್ಕಂದ ಪುರಾಣದಲ್ಲಿ ಬಿಲ್ವಪತ್ರೆ ಮರದಲ್ಲಿ ಪಾರ್ವತಿ ನೆಲೆಸಿದ್ದಾಳೆ ಎಂದು ಹೇಳಲಾಗುವುದು. ಬಿಲ್ವಪತ್ರೆ ಎಲೆ ಅರ್ಪಿಸದೆ ಶಿವಪೂಜೆ ಮಾಡಿದರೆ ಅದು ಸಂಪೂರ್ಣವಾಗುವುದಿಲ್ಲ.
ಹಾಗಾಗಿ ಶಿವಪೂಜೆಯಲ್ಲಿ ಬಿಲ್ವಪತ್ರೆ ಎಲೆ ಇರಲೇಬೇಕು. ಈ ಮಂತ್ರವನ್ನು ಜಪಿಸಿ. ಮೂಲತೋಭವ ರೂಪಾಯ ಮಧ್ಯತೋ ಮೃದುರೂಪಿಣಿ ಅಗ್ರತಂ ಶಿವರೂಪಾಯ ಪ್ರತ್ನೈ ವೇದ ಸ್ವರೂಪಿಣಿ ಸ್ಕಂದೇ ವೇದಾಂತ ರೂಪೇಯ ತರುರರಾಜಯಂ ತೇ ನಮಃ. ಸರ್ವಕಾಮಪ್ರದಾಯಂ ಬಿಲ್ವಂ ದಾರಿದ್ರ್ಯ ಪ್ರಣಾಶನಂ. ಬಿಲ್ವಾತ್ಪ ತ್ರಂ ನಾಸ್ತಿ ಯೇನ ತುಷ್ಯತೆ ಶಂಕರ. ಈ ಮಂತ್ರದ ಪಠಣೆ ಮೂಲಕ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸಲಾಗುವುದು. ಬಿಲ್ವಪತ್ರೆ ಎಲೆಯನ್ನು ಮನೆಯ ಸಮೀಪ ಬೆಳೆಯಲ್ಲ. ಈ ಬಿಲ್ವಪತ್ರೆ ಎಲೆಯನ್ನು ಮನೆಯ ಸಮೀಪವಾಗಲಿ ತೋಟದಲ್ಲಿಯಾಗಲಿ ಬೆಳೆಯೋದಿಲ್ಲ. ಈ ಮರದ ನೆರಳು ಮನೆಗೆ ಬೀಳಬಾರದು. ದೇವಾಲಯದಲ್ಲಿ ಬೆಳೆಯುತ್ತಾರೆ, ರಸ್ತೆಯಲ್ಲಿಯೂ ಕಾಣಬಹುದು. ಬಿಲ್ವಪತ್ರೆ ಎಲೆ ಅನೇಕ ಔಷಧೀಯ ಗುಣಗಳನ್ನು ಹೊಂದಿರುವುದು ಎಲೆಯಾಗಿದೆ. ಸ್ನೇಹಿತರೆ, ಬಿಲ್ವಪತ್ರೆಯ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.